ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಹತ್ತು ಹದಿನೈದರಂದು ಬೆಂಗಳೂರಿನಲ್ಲಿರುವ ಬಿಷಪ್ ಹೌಸ್ ಮೇಲೆ ಒಂದು ಸಂಘಟಿತ ಗುಂಪು ದಾಳಿ ನಡೆಸಿ ಗೇಟು ಒಡೆದು ಮನೆಗೆ ಅಕ್ರಮ ಪ್ರವೇಶ ಮಾಡಿ ಭದ್ರತಾ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿ ಆಸ್ತಿಪಾಸ್ತಿಯನ್ನು ಧ್ವಂಸ ಮಾಡಿದೆ. ಈ ಘಟನೆ ಸಂಪೂರ್ಣವಾಗಿ ಕರ್ನಾಟಕ ಹೈಕೋರ್ಟ್ ನೀಡಿರುವ ಆದೇಶದ ವಿರುದ್ಧ ನಡೆಯಲಾದ ಕೃತ್ಯವಾಗಿದೆ. ಇಂತಹ ದಾಳಿಗಳು ಯಾರೋ ಪಿತೂರಿ ಮಾಡದೆ ನಡೆಯುವ ಸಾಧ್ಯತೆಯೇ ಇಲ್ಲ. ಈ ಹಿಂದಿನ ಘಟನಾ ಕ್ರಮ ಹಾಗೂ ಪ್ರಸ್ತುತ ಪರಿಸ್ಥಿತಿಯನ್ನು ಗಮನಿಸಿದರೆ ಈ ಹಲ್ಲೆಯ ಹಿಂದೆ N.L. Karkare ಇದ್ದಾರೆ ಎಂಬ ಗಂಭೀರ ಶಂಕೆ ಇದೆ. ಅವನ ಪ್ರೇರಣೆ ಇಲ್ಲದೆ ಇತರರು ಬಂದು ಹಾನಿ ಮಾಡುವ ಸಾಧ್ಯತೆ ಇಲ್ಲ. ಇಂದು ನ್ಯಾಯಾಲಯದ ಆದೇಶವನ್ನು ಹುಸಿಗೊಳಿಸಿ ಮೆಥಡಿಸ್ಟ್ ಚರ್ಚ್ ಮತ್ತು ಬಾಲ್ಡ್ವಿನ್ ಸಂಸ್ಥೆಗಳ ಮೇಲೆ ಭಯೋತ್ಪಾದನೆ ಮೂಡಿಸಲು ಸಂಚೋಚಿತ ದಾಳಿ. ಆದ್ದರಿಂದ ತಕ್ಷಣವೇ N.L. Karkare ಮತ್ತು ಈ ದಾಳಿಯಲ್ಲಿ ಭಾಗಿಯಾದವರ ವಿರುದ್ಧ ಎಫ್ಐಆರ್ ದಾಖಲಿಸಲು, ಕಾನೂನು ಕ್ರಮ ಕೈಗೊಳ್ಳಲು ಹಾಗೂ ಮೆಥಡಿಸ್ಟ್ ಚರ್ಚ್ ಮತ್ತು ಬಾಲ್ಡ್ವಿನ್ ಸಂಸ್ಥೆಗಳ ಮೇಲೆ ಈ ರೀತಿ ದಾಳಿಗಳು ನಡೆಯದಂತೆ ಭದ್ರತೆ ಒದಗಿಸಲು ವಿನಂತಿಸಿಕೊಂಡರು.
ಈ ಮನೆ ಬಿಷಪ್ ಹೌಸ್ ಬಿಷಪ್ ಹೌಸ್ ಅಂತ ಹೇಳಿದರೆ ಯಾವ ಬಿಷಪ್ ಬಂದರೂ ಈ ಮನೆಯಲ್ಲಿರ್ತಾರೆ. ಆ, ಮೊದಲು ಇಲ್ಲಿ ಇದ್ದಿಲ್ಲ, ಆಮೇಲೆ ಇಲ್ಲಿಗೆ ಅದನ್ನು ಶಿಫ್ಟ್ ಮಾಡಿದ್ದೀವಿ. ಮೊದಲು ಬಿಷಪ್ ಮನೆ ಬೇರೆ ಕಡೆ ಇತ್ತು. ಇವಾಗ ಆ, ನಮಗೆ ಹೈಕೋರ್ಟ್ ಆರ್ಡರ್ ಪ್ರಕಾರವಾಗಿ ಆ, ಇಲ್ಲಿ ಆ, ಬಿಷಪ್ ಅವರು ಯಾರು ಹಳೆಯವರಿದ್ದರು, ಅವರು ನಾವು ಮಾಡಿರುವಂಥ ಒಂದು ನಿರ್ಧಾರಕ್ಕೆ ಸ್ಟೇ ಕೇಳಿದರು.
ಇಲ್ಲಿ ನೋಡಿ.
ಅದಕ್ಕೆ ಹೈಕೋರ್ಟು ಕರ್ನಾಟಕ ನಮಗೆ ನಮ್ಮ ಫೇವರಲ್ಲಿ ಅದನ್ನು ಆರ್ಡ್ರನ್ನು ಕೊಟ್ಟಿದ್ದಾರೆ. ನಮ್ಮ ಫೇವರಲ್ಲಿ ಸ್ಟೇ ಕೊಟ್ಟಿದ್ದಾರೆ. ಆ, ಅವರಿಗೆ ಕೊಟ್ಟಿಲ್ಲ, ನಮ್ಮ ಫೇವರ್ನಲ್ಲಿ ಕೊಟ್ಟಿದ್ದಾರೆ. ಅದಾದ ಮೇಲೆ ಅವರು ಮುಂಬೈ ಸಿವಿಲ್ ಕೋರ್ಟಿಗೆ ಹೋದರು. ಮುಂಬೈ ಸಿವಿಲ್ ಕೋರ್ಟಿಗೆ ಹೋದ ನಂತರ ಅವರ ಒಂದು ಆ, ಆ ಒಂದು ಅಪ್ಲಿಕೇಶನನ್ನೇ ಅವರು ರಿಜೆಕ್ಟ್ ಮಾಡಿದರು. ಅದಾದಮೇಲೆ ಅವರು ಮುಂಬೈ ಹೈಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇ ತೊಗೊಂಡು ಬಂದಿದ್ದಾರೆ. ಆದರೆ ನಮ್ಮ ವಿಚಾರ ಏನಂದರೆ, ನಮ್ಮ ಆ, ಕರ್ನಾಟಕ ಹೈಕೋರ್ಟು ನಮಗೆ ಸ್ಟೇ ಕೊಟ್ಟಿದೆ. ನಮ್ಮ ಫೇವರ್ನಲ್ಲಿ ಕೊಟ್ಟಿರೋದ್ರಿಂದ ಈ ಮನೆಗೆ ನಾವು ಲಾಕ್ ಮಾಡಿದ್ದೇವೆ. ಈ ಮನೆಗೆ ನಾವು ಲಾಕ್ ಮಾಡಿ ಸೆಕ್ಯೂರಿಟಿ ಇಟ್ಟಿದ್ದೇವೆ. ಆದರೆ ಈ ದಿವಸ ಈಗ ಸುಮಾರು ಹನ್ನೆರಡು ಗಂಟೆ ಆಗ್ತಾ ಇದೆ. ಇವಾಗ ಯಾರೋ ಅನ್ಐಡೆಂಟಿ ಅನ್ ಅನ್ಐಡೆ ಅನ್ಐಡೆಂಟಿಫೈಡ್ ಜನ ಬಂದು ಇ- ಇಲ್ಲಿ ನಮ್ಮ ಬೀಗ ಹೊಡೆದಿದ್ದಾರೆ, ಮನೆಗೆ ನುಗ್ಗಿದ್ದಾರೆ, ನಮ್ಮ ಸೆಕ್ಯೂರಿಟಿಗಳಿಗೆ ಅವರು ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ. ಇದರಿಂದ ಯಾರು ಇದ್ದಾರಂತ ನೀವೇ ತಿಳ್ಕೊಬೋದು. ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈ ಲೀಗಲ್ ಡಿಸ್ಪ್ಯೂಟ್ ಇರೋದ್ರಿಂದ ಅದನ್ನು ನಾವು ಕೋರ್ಟ್ ಮೂಲಕ ಬಗೆಹರಿಸಿಕೊಳ್ಳಬೇಕೇ ವಿನಃ ಈ ರೀತಿಯಾಗಿ ನಾವು ಕಾನೂನನ್ನು ಕೈಗೆ ತೆಗೆದುಕೊಂಡು ಆ, ಈ ಮನೆಯನ್ನು ಸ್ವಾಧೀನಪಡಿಸ್ಕೊಳ್ತೀವಿ, ಕಾನೂನನ್ನು ಕೈಗೆ ತೆಗೆದುಕೊಂಡು ನಾವು ಒಳಗೆ ಬರ್ತೀವಿ ಅಂತ ಹೇಳ್ತಕ್ಕಂಥದ್ದು ಭಾಳ ತಪ್ಪು.
ಸರ್, ಈಗ ಕಾನೂನಾತ್ಮಕವಾಗಿ ಹೋರಾಟ ನಡೀತಾ ಇದೆ ಅಂತ ಎಲ್ರಿಗೂ ಗೊತ್ತು.
ಸರ್, ಈಗ
ಅಷ್ಟಿದ್ರೂ ಕೂಡ ಕಾನೂನ ಕೈಗೆ ತಗೊಂಡು ಏಕಾಏಕಿ ರಾತ್ರೋರಾತ್ರಿ ಬಂದು ಈ ಬ ಗೇಟ್ನ ಒಡೆಯೋದು, ಬಿಲ್ಡಿಂಗ್ ಒಡೆಯೋದು, ಇದು ತಪ್ಪಲ್ವಾ ಸರ್?
ಗೂಂಡಾಗಳ ರೀತಿ ಬಿಹೇವ್ ಮಾಡಿರೋದು ಈ ರಾತ್ರಿ ಸಮಯದಲ್ಲಿ ತಪ್ಪಲ್ವ ಸರ್?
ಹಾಂ, ಇವಾಗ ಅವರು ಕಂಪೌಂಡ್ ಎಲ್ಲ ಹಾರಿ ಬಂದಿದ್ದಾರೆ, ಕ್ಯಾಮರಾಗಳನ್ನು ಒಡೆದಾಕಿದ್ದಾರೆ. ಈ ರೀತಿ ಮಾಡ್ತಕ್ಕಂಥದ್ದು ಬಹಳ ತಪ್ಪು. ನಮ್ಮ ಒಂದು ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ನಾವು ಇದೆಲ್ಲ ಮಾಡಬೇಡ ಅಂತ ಹೇಳ್ತೀವಿ. ನಾವೇ ಇದನ್ನು ಮಾಡಿದರೆ, ಈಗ ಬೇಲಿಯೇ ಎದ್ದು ಹೊಲ ಮೇದರೆ ಅದಕ್ಕೆ ಯಾರು ಹೊಣೆ? ಯಾರು ಹೊಣೆ? ನಾವು ಇದೆಲ್ಲ ಮಾಡಬೇಡ ಅಂತ ಹೇಳಿದವರೇ ಮುಂದೆ ನಿಂತು ಮಾಡಿದರೆ ಇದಕ್ಕೆ ಯಾರು ಜವಾಬ್ದಾರಿ? ಇದಕ್ಕೆ ಯಾರು ಜವಾಬ್ದಾರಿ? ಇದು ಬಹಳ ದೊಡ್ಡ ತಪ್ಪು. ಇದನ್ನು ನಾವು ಎಲ್ಲಿ ಪ್ರಶ್ನೆ ಮಾಡಬೇಕು, ಯಾವ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಪ್ರಶ್ನೆ ಮಾಡಬೇಕು.
ಸರ್, ಈಗ ಮಾಡಿರೋರ ಮೇಲೆ ನೀವು ಕಂಪ್ಲೇಂಟ್ ಏನಾದರೂ ಕೊಡೋದು, ಮುಂದಿನ ಕ್ರಮಗಳು ಏನಾದರೂ ತಗೋತಾ?
ಖಂಡಿತವಾಗಿ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಕಾನೂನಾತ್ಮಕವಾಗಿ ಏನೇನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ನಾವು ತೆಗೆದುಕೊಳ್ತೀವಿ. ಈ ಬಿಲ್ಡಿಂಗು ಬಹಳ ಸುಸ್ಥಿತಿಯಲ್ಲಿತ್ತು.
ಸರ್, ಇವತ್ತು
ಆದರೆ ಇವಾಗ ನೀವು ನೋಡ್ತಾ ಇದ್ದೀರಿ, ಈ ಗೇಟ್ಗಳನ್ನು ಅವರು ಒಡೆದಿದ್ದಾರೆ, ಆಮೇಲೆ ಕಂಪೌಂಡನ್ನು ಅವರು ಜಂಪ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಅವರು ಕ್ಯಾಮರಾಗಳನ್ನು ಒಡೆದಾಕಿದ್ದಾರೆ, ಕ್ಯಾಮರಾಗಳನ್ನು ಒಡೆದಾಕಿದ್ದಾರೆ, ವೈರ್ಗಳನ್ನು ಕಿತ್ತಾಕಿದ್ದಾರೆ. ಅದು ಯಾಕಂದರೆ ನಾಳೆ ದಿವಸ ಎವಿಡೆನ್ಸ್ ಸಿಗಬಾರ್ದು ಅಂತ ಹೇಳ್ಬಿಟ್ಟು. It is nothing but destroying the evidence. ಹಾಂ, ಈಗ ಒಬ್ಬರಿಗೆ ಯಾವ ಒಂದು ನ್ಯಾಯಾಲಯ ಸ್ಟೇ ಕೊಟ್ಟರು ಕೂಡ ಈ ಥರ ಹೋಗಿ ಮಾಡಿ ಅಂತ ಹೇಳೋದಿಲ್ಲ. ಈ ಥರ ಮಾಡಿ ಅಂತ ಈ ಥರ ಮಾಡಿ ಅಂತ ಹೇಳದಿದ್ರೂ ಅವರು ಇಂಡೈರೆಕ್ಟ್ ಆಗಿ ಮಾಡ್ತಾರೆ.
ಖಂಡಿತ ಖಂಡಿತ
ಒಬ್ಬ ಕ್ರಿಮಿನಲು ಹೊರಗೆ ಬರಬೇಕಾದ್ರೆ ಅವನಿಗೆ ಬೇಲ್ ಸಿಗ್ತದೆ. ಬೇಲ್ ಸಿಗುವಂಥ ಸಂದರ್ಭದಲ್ಲಿ ಎವಿಡೆನ್ಸ್ ಡಿಸ್ಟ್ರಾಯ್ ಮಾಡಬೇಡ್ರಿ ಅಂತ ಒಂದು ಕಂಡೀಷನ್ ಇರ್ತದೆ.
ಹೌದು.
ಸ್ಟೇ ಅಂದರೆ ನಾವು ಇಲ್ಲಿ ಬಂದು ನಮ್ಮ ಸ್ವಂತದ್ದು ಮಾಡಬೇಕು, ಇದು ನಾವೇ ಇರಬೇಕು ಅಂತಲ್ಲ. ನ್ಯಾಯಾಲಯದಲ್ಲಿ ಏನೇನು ಇದೆ, ಕಟ್ಟಳೆಗಳಿದೆ, ನ್ಯಾಯ ಇದೆ, ಅದನ್ನು ಪಾಲಿಸಿ ನ್ಯಾಯಾಲಯಕ್ಕೆ ನಾವು ಗೌರವ ಕೊಟ್ಟು ಇಲ್ಲಿ ಬರಬೇಕು. ಇಲ್ಲಿ ಎರಡು ಹೈಕೋರ್ಟ್ಗಳಿರೋದ್ರಿಂದ ಎರಡೂ ಹೈಕೋರ್ಟ್ಗಳಿಗೆ ನಾವು ಮರ್ಯಾದೆ ಕೊಡಬೇಕು. ಎರಡೂ ಹೈಕೋರ್ಟ್ಗಳನ್ನು ನಾವು ಅದರ ಒಂದು ನಿರ್ಧಾರವನ್ನು ನಾವು ಗೌರವಿಸಬೇಕು. ಅದನ್ನು ಗೌರವಿಸದೆ ಈ ರೀತಿಯಾಗಿ ಮಾಡಿದರೆ ಈ ಇದನ್ನು ಜನರೇ ಖಂಡಿಸ್ತಾರೆ, ನಮ್ಮ ಸಭೆಗಳೇ ಖಂಡಿಸ್ತದೆ. ಇದು ಬಹಳ ದೊಡ್ಡ ತಪ್ಪು ಕೆಲಸ. ಇದನ್ನು ನಾವು ಎಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಪ್ರಶ್ನೆ ಮಾಡ.
ಬನ್ನಿ,
ಇದು ನಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದರೆ ಈ ಒಂದು ಈ ಒಂದು ಕಟ್ಟಡ ಮೆಥಡಿಸ್ಟ್ ಎಕ್ಸಿಕ್ಯೂಟಿವ್ ಬೋರ್ಡ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಆಮೇಲೆ ತಕೋಣ ಬಿಡು.
ಇದರಲ್ಲಿ ಇವಾಗ ಒಂದು ಲೀಗಲ್ ಡಿಸ್ಪ್ಯೂಟ್ ಇದೆ. ಈಗ ಕರ್ನಾಟಕ ಹೈಕೋರ್ಟ್ ಪ್ರಕಾರವಾಗಿ ಇವರು ಬರಬಾರ್ದು, ಇಲ್ಲಿ ಇರೋ ಇಲ್ಲಿ ಇರ್ತಕ್ಕಂಥವ್ರು ಬರಬಾರ್ದು. ಆಮೇಲೆ ಬಾಂಬೆ ಹೈಕೋರ್ಟ್ ಪ್ರಕಾರವಾಗಿ ಅವರು ಒಂದು ಸ್ಟೇ ತಗೊಂಡು ಬಂದಿದ್ದಾರೆ.
ಓಕೆ.
ಇವಾಗ ಇದು ಲೀಗಲ್ ಡಿಸ್ಪ್ಯೂಟ್ ಇರೋದ್ರಿಂದ ಇಲ್ಲಿ ಯಾರು ಬರಬಾರ್ದು, ಈ ಕಟ್ಟಡಕ್ಕೆ ಹಾನಿ ಮಾಡಬಾರ್ದು.
ಹ್ಞೂ ಹ್ಞೂ ಓಕೆ.
ಈ ಕಟ್ಟಡ ಎಷ್ಟೋ ಪ್ರಾರ್ಥನೆಯಿಂದ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ, ಒಂದು ಧಾರ್ಮಿಕ ಒಂದು ಸೇವೆಗಾಗಿ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಾಳು ಮಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ, ನಮಗೂ ಇಲ್ಲ, ಅವ್ರಿಗೂ ಇಲ್ಲ, ಯಾರಿಗೂ ಇಲ್ಲ.
ಓಕೆ.
ಇದನ್ನು ಹಾಳು ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಮನೇನ ಹಾಳು ಮಾಡಿದಂಗೆ ನಾವು.
ಅದಕ್ಕಾಗಿ ಈ ಲೀಗಲ್ ಡಿಸ್ಪ್ಯೂಟ್ ಇರೋದ್ರಿಂದ ಈ ಲೀಗಲ್ ಡಿಸ್ಪ್ಯೂಟನ್ನು ಕೋರ್ಟಲ್ಲಿ ಬಗೆಹರಿಸಿಕೊಂಡು ಯಾರಿಗೆ ಜಯ ಸಿಗ್ತದೆ ಅವ್ರು ಇಲ್ಲಿ ಬರಲಿ, ನಮ್ಮದೇನು ಅಭ್ಯಂತರ ಇಲ್ಲ.
ಹಾಂ ಹಾಂ ಕರೆಕ್ಟ್.
ನ್ಯಾಯಾಲಯದ ಒಂದು ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ, ನ್ಯಾಯಾಲಯದ ತೀರ್ಮಾನಕ್ಕೆ ನಾವು ಗೌರವ ಕೊಡ್ತೀವಿ. ನಮಗೆ ಇದು ಮುಖ್ಯ. ಇಲ್ಲಿ ಬಂದು ದಾಂಧಲೆ ಮಾಡೋದು, ಅವ್ರಿಗೆ ಹೊಡೆಯೋದು, ವೈರ್ಗಳು ಕಟ್ ಮಾಡೋದು, ಕ್ಯಾಮರಾಗಳು ಹೊಡೆಯೋದು, ಹಾಂ ಆಮೇಲೆ ನಮ್ಮ ಕೆಲಸಗಾರರಿಗೆ ಓಡಿಸ್ಕೊಂಡು ಹೊಡೆಯೋದು, ಇದೆಲ್ಲ ಮಾಡಬಾರ್ದು. ನಾವು ಕ್ರೈಸ್ತರಾಗಿ ಒಂದು ಒಳ್ಳೆ ಪ್ರಚಾರ ಮಾಡ್ತಕ್ಕಂಥವ್ರು ಇದೆಲ್ಲ ಮಾಡಿದರೆ ನಮ್ಮ ಒಂದು ಸಾಕ್ಷಿ ಈ ಲೋಕದಲ್ಲಿ ಏನಿರ್ತದೆ? ನಮ್ಮ ಒಂದು ಸಾಕ್ಷಿ ಬೇರೆ ಜನರ ಮುಂದೆ ಏನಿರ್ತದೆ? ನಾವು ಏನು ಹೇಳ್ಬೋದು? ಇಷ್ಟು ಸಂಸ್ಥೆಗಳೆಲ್ಲ ನಡೆಸ್ತಾ ಇದ್ದೀವಿ, ಇಷ್ಟೊಂದು ಹತ್ತು ಸಾವಿರ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ, ಇದೇನ ನಾವು ಕಲಿಸೋದು? ನ್ಯಾಯಾಲಯ ಏನು ಹೇಳ್ತದೆ ಅದಕ್ಕೆ ನಾವು ತಲೆಬಾಗ್ತೀವಿ.
ತಲೆ ಬಾಗ್ತೀವಿ. Okay sir.
ಅದರವರೆಗೆ ಇಲ್ಲಿ ಯಾರು ಬರಬಾರ್ದು.
ಓಕೆ.
ಆದರೆ ಅವರ ನ- ವಯೋಮಿತಿ ಮೀರಿ ನಿವೃತ್ತಿ ಆಗಿದ್ದಾರೆ ಅಂತ ನಮ್ಮ ಹೈಯೆಸ್ಟ್ ಬಾಡಿ ಆಗಿರುವ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಆ ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ. ಅದಕ್ಕೆ Deputy Registrar, District Registrar of ಸೊಸೈಟೀಸ್ಗೆ ಹೋಗಿ ಅವರು ಸ್ಟೇ ತಂದಿದ್ದರು ಇಲ್ಲಿ ಬ್ಯಾಂಗ್ಳೂರಲ್ಲಿ. ಅದಕ್ಕೆ ನಾವು ಚಾಲೆಂಜ್ ಮಾಡಿ ಹೈಕೋರ್ಟಲ್ಲಿ ಅದಕ್ಕೆ ಸ್ಟೇ ಆಗಿದೆ. ಆದುದರಿಂದ ಅವರು ನಿಜವಾಗ್ಲೂ ಕೋರ್ಟ್ ಆರ್ಡ್ರ್ ಇಲ್ಲಿದ್ದಿದ್ರೆ ಈ ರಾತ್ರಿ ಬರಬೇಕಾಗಿರಲಿಲ್ಲ. ಅವರು ಬಾಂಬೆ ಹೈಕೋರ್ಟ್ಗೆ ಹೋಗಿ ಅಲ್ಲಿಂದ ಸ್ಟೇ ತಗೊಂಬಂದಿದ್ದಾರೆ ಅಂದರೆ ಅದು ಇಲ್ಲಿ ಅನ್ವಯವಾಗದಿದ್ದರೆ ಅದು ನಮ್ಮ ಕ- ಕಾನೂನಾತ್ಮಕವಾಗಿ ಬಂದು ಅವರೇ ತಗೊಬೋದಾಗಿತ್ತು. ಆದರೆ ಹೈಕೋರ್ಟ್ನ ಆರ್ಡ್ರನ್ನ ಉಲ್ಲಂಘಿಸಿ, High Court of Karnataka order ಉಲ್ಲಂಘಿಸಿ ಇಲ್ಲಿ ಬಂದು ಈ ಎಲ್ಲ ರೀತಿಯಲ್ಲಿ ದಾಂಧಲೆ ಮಾಡಿದ್ದಾರೆ. ಅನೇ ಅನೇಕ ರೀತಿಯಲ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ನ ಕರ್ಕೊಂಬಂದು ಇಲ್ಲಿ ನಮ್ಮ ಸೆಕ್ಯೂರಿಟಿಗಳನ್ನೆಲ್ಲ ಓಡಿಸಿದ್ದಾರೆ. ಅದು ಇದು ಕಾನೂನಾತ್ಮಕವಾಗಿ ಮ- ಕಾನೂನು ಬಾಹಿರವಾದ್ದನ್ನು ಹೇಳೋದಕ್ಕೆ ನಾನು ಬಯಸ್ತೇನೆ. ಆದ್ದರಿಂದ ಧರ್ಮಗುರುಗಳಾಗಿ ಇಮ್ಮ ಈ ಥರ ಮಾಡಿರುವುದು ಮಹಾ ತಪ್ಪು ಎಂಬುದಾಗಿ ಸಹ ನಾನು ಹೇಳಬಯಸ್ತೇನೆ. ಈಗ ಎಲ್ಲ ಈ ಕಟ್ಟಳೆ ಕೋರ್ಟ್ನಲ್ಲಿರುವಾಗ ಕೋರ್ಟ್ನಲ್ಲಿ ನಾವು ಬಗೆಹರಿಸ್ಕೊಳ್ಬೇಕಾಗ್ತದೆ. ಆ ಕಾನೂನಾತ್ಮಕವಾಗಿ ಕೋರ್ಟು ಏನು ಜಡ್ಜ್ಮೆಂಟ್ ಕೊಡ್ತದೋ ಅದು ನ್ಯಾಯ ತೀರ್ಪು ಬರೋದು ನಾವು ಎಲ್ಲರೂ ಪಾಲನೆ ಮಾಡಬೇಕಾಗ್ತದೆ. ನಾವು ಕೋರ್ಟ್ನ ತೀರ್ಪಿಗೆ ನಾವು ತಲೆಬಾಗುತ್ತೇವೆ. ಆಮೇಲೆ ಈ- ಅವರು ಹೇಳ್ತಾರೆ, ಈ ಬಾಲ್ಡ್ವಿನ್ ಮೆಥಡಿಸ್ಟ್ ಸೊಸೈಟಿ ಬಾಂಬೆ ಕೇಸ್ನಲ್ಲಿ ಪಾರ್ಟಿ ಇಲ್ಲ, ಯಾವುದೇ ರೀತಿಯಲ್ಲಿ ಪಾರ್ಟಿ ಇಲ್ಲದಿದ್ದಾಗ ಆ ಅದು ನಮಗೆ ಲಾಗು ಆಗೋದಿಲ್ಲ. ಆದರೆ ಆ ಕರ್ನಾಟಕದ ಆ, ಉಚ್ಚ ನ್ಯಾಯಾಲಯದಲ್ಲಿ ಬಂದಿರುವಂಥ ಒಂದು ಆದೇಶ ನಮಗೆ ಸಂರಕ್ಷಣೆಯನ್ನು ಕೊಡುವಂಥದ್ದಾಗಿದೆ.